ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ಅದ್ಭುತವಾದಂಥ ಲಕ್ಷ್ಮೀ ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ಈ ಬಡತನಗಳನ್ನ ಓಡಿಸ್ಬೇಕು ಅಂದರೆ ಮಹಾಲಕ್ಷ್ಮಿ ಮಂತ್ರನ ಸಿದ್ಧಿ ಮಾಡ್ಕೊಳ್ಳಿ. ಈ ದೀಪಾವಳಿಯಲ್ಲಿ ಮಹಾಲಕ್ಷ್ಮಿ ಮಂತ್ರನ ಸಿದ್ಧಿ ಮಾಡಿಕೊಂಡ್ರಿ ಅಂದರೆ ನಿಮ್ಮ ಸಾಲಗಳು, ಸಾಲ, ಋಣಬಾಧೆಗಳು ಎಷ್ಟು ಕೈ ಹಿಡಿದ್ರೂ ನಿಮಗೆ ಎಷ್ಟು ಕೈ ಕೈ ಹಾಕದಂಥ ಕಾರ್ಯಗಳು ಕೈಗೂಡಲ್ಲ, ಎಷ್ಟು ಬಂದರೂ ಸಾಕಾಗಲ್ಲ. ಬಡತನ ಅನ್ನೋ ಬಾಧೆ ಇರೋರು ಇದನ್ನು ಮಾಡ್ಕೊಳ್ಳಿ, ಇರೋರು ಮಾಡ್ಕೊಳ್ಳಿ, ಇಲ್ದಿರೋರು ಮಾಡ್ಕೊಳ್ಳಿ. ಲಕ್ಷ್ಮಿನ ಯಾರೂ ಬೇಡ ಅನ್ನೋಕ್ಕಾಗೋದಿಲ್ಲ. ಇಂಥ ಇಂಥ ಒಳ್ಳೆಯ ದಿನಗಳಲ್ಲಿ ನೀವು ಪೂಜೆ ಮಾಡಿ ಸಾಧನೆ ಮಾಡಿದ್ರಿ ಅಂದರೆ ನಿಮಗೆ ಶಿರಮಹಾಲಕ್ಷ್ಮಿ ಕ್ಷಿರವಾಗಿ ಮನೆಯಲ್ಲಿ ನೆಲೆಸ್ತಾಳೆ. ನೀವು ಬಡತನದಲ್ಲಿ ಬಳಲ್ತಿದ್ದೀರಾ, ಆ ಬಡತನನ ಓಡಿಸ್ಬೇಕು ಅಂದರೆ ಈ ಅಷ್ಟಮಹಾಲಕ್ಷ್ಮಿ ಮಂತ್ರನ ಹೇಳ್ಕೊಳ್ಳಿ. ಅಷ್ಟೈಶ್ವರ್ಯಗಳನ್ನ ಕೊಡ್ತಾಳೆ ಮಹಾಲಕ್ಷ್ಮಿ. ಶ್ರದ್ಧಾಭಕ್ತಿಗಳಿಂದ ನೀವು ಇದನ್ನು ಜಪ ಮಾಡಿ, ಜಪ ಮಾಡಿ ಲಕ್ಷ್ಮಿನ ನಿಮ್ಮ ಮನೆಗೆ ಬರ್ಮಾಡ್ಕೊಳ್ಳಿ. ಇದನ್ನು ನಿಮಗೆ ಈಗ ಯಾಕೆ ತಿಳಿಸ್ತಿದ್ದೀನಿ ಅಂದರೆ ಇವೆಲ್ಲ ನಿಮಗೆ ಬೇಕಾಗಿರೋಂಥ ಮಂತ್ರಗಳು. ವರ್ಷಾನುಗಟ್ಟಲೆ ನಾವು ಕಾಯ್ಕೊಂಡಿರ್ತೀವಿ ಈ ಮಂತ್ರಕ್ಕೋಸ್ಕರ. ಅದರಿಂದ ಈ ವರ್ಷ ಬಂದಿರುವಾಗ ಈ ದೀಪಾವಳಿನಲ್ಲಿ ನಿಮಗೆಲ್ಲ ಒಂದು ಮಂತ್ರ ಸಿದ್ಧಿಯಾಗಿ ನಿಮ್ಗೆ ಋಣಬಾಧೆಗಳು ದೂರ ಆಗಿ ನಿಮ್ಮ ಬಡತನಗಳೆಲ್ಲ ದೂರ ಆಗಲಿ ಅಂದ್ಬಿಟ್ಟು ನಿಮಗೋಸ್ಕರ ಈ ದಿವಸ ನಾನು ತಿಳಿಸ್ತಿದ್ದೀನಿ. ನನಗೆ ಎಷ್ಟೇ ಪೂಜೆ ಕೆಲಸ ಇದ್ದರೂ, ಎಷ್ಟೇ ಕ ಕಾರ್ಯಗಳು ಕ ಇದ್ರೂ ಈ ದಿವಸ ನನಗೆ ಅಷ್ಟೊಂದು ಕೆಲಸಗಳಿದ್ದಾವೆ, ಆದರೂ ಬಿಟ್ಟು ನಿಮಗೆ ತಿಳಿಸ್ತಾ ಇದ್ದೀನಿ. ಯಾಕೆ ನನ್ನ ಕೆಲಸ ನೋಡ್ಕೊಂಡಿದ್ರೆ ನಿಮ್ಮ ಬಡತನನ ದೂರ ಮಾಡೋಕ್ಕಾಗಲ್ಲ. ನನ್ನಿಂದ ಸಾಧ್ಯವಾಗೋದನ್ನು ನಿಮಗೆ ಮಂತ್ರನ ನಾವು ತಿಳಿಸ್ಬೇಕು. ಅದರಿಂದ ನಿಮ್ಮ ಬಡತನನ ತುಂಬ ಜನ ಹೇಳ್ತಿದ್ದೀರಾ, ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ತೀರ್ತಾ ಇಲ್ಲ, ಬಡ್ಡಿ ಕಟ್ಟಬೇಕು, ಬರೋ ಸಂಬಳ ಸಾಕಾಗಲ್ಲ, ಸಾಲ ಮಾಡಿಬಿಟ್ಟು ನಾವು ಪ್ರಾಣ ತಗೋಬೇಕು, ಮನೆಯಲ್ಲಿರೋರೆಲ್ಲ ನಾವು ಇರಬಾರ್ದು ಅನ್ನೋ ಥರ ಆಗ್ಬಿಡುತ್ತೆ. ನಮ್ಗೆ ಬರೋ ಸಂಬಳ ಇಷ್ಟು ಬರುತ್ತೆ, ಕಟ್ಟೋದು ಮಾಡಿದ್ರೆ ಒಂದು ಲಕ್ಷ ಕಟ್ಟಬೇಕು ಸಾಲದಲ್ಲಿ, ಅದು ನಮ್ಗೆ ಸಾಕಾಗ್ತಿಲ್ಲ, ನಾವಿರೋದೇ ಬೇಡ, ಜೀವನ ತಗೋಬಿಡ್ಬೇಕು, ಬಿ ಸಾಯಿ ಸತ್ತೋಗ್ಬೇಕು, ನಾವು ಕುಡಿದು ಮಕ್ಳಿಗೂ ಕೊಡಬೇಕು ಅಂತ ಅನ್ನೋ ಅಂಥವರೆಲ್ಲ ನನಗೆ ಹೇಳ್ತಿದ್ದೀರಲ್ಲ, ಅದಕ್ಕಾಗಿ ಈ ದಿವಸ ನನ್ನ ಕೆಲಸನ ನಾನು ದೂರ ಮಾಡಿ ಇಟ್ಬಿಟ್ಟು ನಿಮಗೆ ಇದನ್ನು ಒಂದು ಪ್ರಯೋಗನ ತಿಳಿಸೋಣ ಅನ್ನೋದಕ್ಕಾಗಿ ನಿಮ್ಗೆ ತಿಳಿಸ್ತಿದ್ದೀನಿ. ನೋಡಿ, ಇವೆಲ್ಲ ನೀವು ಲಕ್ಷ್ಮಿನ ನೀವು ಪ್ರಾರ್ಥನೆ ಮಾಡ್ತಾಯಿದ್ರೆ ಆ ಲಕ್ಷ್ಮಿ ನಿಮ್ಮ ಋಣಬಾಧೆಗಳನ್ನ ಅದನ್ನು ತೀರೇ ತೀರಿಸ್ತಾಳೆ ಅನ್ನೋ ನಂಬಿಕೆಯಿಂದ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಂಬಿಕೆ ಇಟ್ಟು ಮಾಡಿ, ಇದಾಗುತ್ತಾ ಹೋಗುತ್ತಾ ಅನ್ಬೇಡಿ. ನಂಬಿಕೆನೇ ನಿಮಗೆ ನಿಮ್ಮ ಕಾರ್ಯ ಸಿದ್ಧಿ ಆಗೋದು. ನಂಬಿಕೆ ತಪ್ಪಿದ್ರೆ ಯಾವುದೂ ಆಗಲ್ಲ. ನಂಬಿಕೆಯಿಂದ ನೀವೇನು ಒಂದು ಕಲ್ಲನ್ನು ಪೂಜೆ ಮಾಡಿದ್ರೂ ಅದು ದೇವರ ಆಸೆಲೇ ಆಗುತ್ತೆ. ನಂಬಿಕೆ ಇಲ್ದಿದ್ರೆ ನೀವು ಜೀವ ಇದ್ದ ದೇವ್ರಿಗೆ ಪೂಜೆ ಮಾಡಿದ್ರೂ ನಿಮಗೆ ಸಿದ್ಧಿ ಕೈ ಹಿಡಿಯಲ್ಲ. ಅದರಿಂದ ನಂಬಿಕೆ ಇಟ್ಟು ಈ ಮಂತ್ರನೇ ಹೇಳಿ ಇದನ್ನು ಸಾಧನೆ ಮಾಡ್ಕೊಳ್ಳಿ. ನಾನು ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂದರೆ ಈ ಹಬ್ಬದಲ್ಲಿ ನನ್ನ ಕಾರ್ಯಗಳೆಲ್ಲ ಬಿಟ್ಟು ನಿಮಗೆ ತಿಳಿಸ್ತಿದ್ದೀನಿ ಅನ್ನೋದು ಒಂದು ಅರ್ಥ ಮಾಡ್ಕೊಳ್ಳಿ.
ನಾನು ಇದೆಲ್ಲ ಯಾವಾಗೂ ನಾನು ಇಷ್ಟು ಆಗಲೇ ನನಗೊಂದು ಎಂಟು ಹತ್ತು ದಿವಸ ಆಗಿದೆ ನಾನು ವಿಡಿಯೋ ಮಾಡಿ. ಅಂಥದ್ರಲ್ಲಿ ಇವತ್ತು ನಿಮಗೆ ಒಂದು ದೀಪಾವಳಿನಲ್ಲಿ ಒಳ್ಳೇದಾಗಲಿ ಅನ್ನೋದಕ್ಕಾಗಿ ಲಕ್ಷ್ಮೀ ಮಂತ್ರ ಹಾಕ್ತಿದ್ದೀನಿ ಅಂದಾಗ ಅದನ್ನಾದರೂ ತಿಳ್ಕೊಂಡು ನೀವು ಮಾಡ್ಕೊಳ್ಳಿ. ಈ ನಿಮ್ಮ ಬಡತನನ ದೂರ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ, ಋಣಬಾಧೆಗಳಿಂದ ವಿಮೋಚನೆ ಹೊಂದಿ ಅನ್ನೋದಕ್ಕಾಗಿ ಈ ಮಂತ್ರನ ಹೇಳ್ತಿದ್ದೀನಿ. ಈ ಮಂತ್ರನ ಈಗ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ ಇದೆ, ದೀಪಾವಳಿ ಒಂದು ತಿಂಗಳವರೆಗೂ ನೀವು ಮಾಡ್ಬೋದು. ಇದು ನಿಮಗೆ ಸಿದ್ಧಿ ಆಗುತ್ತೆ. ಇದರಿಂದ ನಿಮಗೆ ಭಾಳ ಅದ್ಭುತವಾದಂಥ ಫಲಪ್ರಾಪ್ತಿ ಆಗುತ್ತೆ. ಈ ಮಂತ್ರನ ಮೂವತ್ತೆರಡು ಸಾವಿರ ಜಪಿಸಬೇಕು, ಮೂವತ್ತೆರಡು ಸಾವಿರ ಸತಿ ಜಪಿಸ್ಬೇಕು. ನೀವು ಉತ್ತರಕ್ಕೆ ನೀವು ಕುತ್ಕೊಂಡು ಇದನ್ನು ಜಪ ಮಾಡಿ. ಇದನ್ನು ಜಪ ಮಾಡುವ ಕಮಲದ ಬೀಜ ಇಟ್ಕೊಂಡು ಜಪ ಮಾಡಿ, ಕಮಲದ ಬೀಜ ಇಟ್ಕೊಂಡು ಜಪ ಮಾಡಿ. ಒಂದು ಜಪ ಮಾಡೋಕ್ಕೆ ಇಟ್ಕೊಳ್ಳಿ. ಒಂದು ಮಣಿನ ಜಪ ಮಾಡಿ ನಿಮ್ಮ ಕೊರಳಿಗೆ ಹಾಕೊಳ್ಳಿ. ನಿಮ್ಮ ಕೊರಳಲ್ಲಿ ಇದ್ದರೆ ಮಹಾಲಕ್ಷ್ಮಿ ಇದ್ದಂಗೆ ಆಗುತ್ತೆ. ಜಪ ಮಾಡೋದಕ್ಕೆ ಜಪ ಮಾಡಿ ಮಾಡಿ ಈ ಮಹಾಲಕ್ಷ್ಮಿ ಮಂತ್ರನ ಸಿದ್ಧಿ ಮಾಡಿ ನೀವು ಕಮಲದ ಬೀಜನ ನಿಮ್ಮ ಕೊರಳಿಗೆ ಹಾಕ್ಕೊಂಡು ಕೆಲಸ ಕಾರ್ಯಗಳಿಗೋದ್ರೆ ನಿಮಗೆ ಲಕ್ಷ್ಮಿ ನಿಮ್ಮ ಜೊತೆಯಲ್ಲೇ ಇದ್ದಾಳೆ ಅಂದ್ಕೊಳ್ಳಿ. ಆಗದಿರೋ ಕೆಲಸಗಳು ಆಗ್ತವೆ. ನಿಮಗೆ ಇವತ್ತಿಲ್ಲ ಅಂದವರು ಕೈ ಕೈ ಬೀಸಿ ಕರೆದು ನಿಮ್ಮ ಕೆಲಸ ಕೊಡ್ತಾರೆ ಅಂತ ಒಂದು ಅದ್ಭುತವಾಗಿರೋದು. ನೀವು ಈ ಮಾಲೆಗೆ ನೀವು ಕಮಲದ ಬೀಜಕ್ಕೆ ಈ ಮಂತ್ರ ನೇಳಿಯಲ್ಲಿ ನಿಮ್ಮ ಮೇಲೆ ಹಾಕೊಳ್ಳಿ, ನಿಮ್ಮ ಮೈ ಮೇಲೆ ಹಾಕೊಳ್ಳಿ, ಕೊರಳಿಗೆ ಹಾಕೊಳ್ಳಿ. ಮೂವತ್ತೆರಡು ಸಾವಿರ ಜಪ ಆಗೋವರೆಗೂ ಕಮಲದ ಬೀಜನ ಜಪ ಮಾಡಿ ಮಾಡಿ ನಿಮ್ಮ ನಿಮ್ಮ ಕೊರಳಿಗೆ ಹಾಕೊಳ್ಳಿ. ಮೂವತ್ತೆರಡು ಸಾವಿರ ಜಪ ಆದಮೇಲೆ ನೀವು ಯಾವ ರೀತಿ ಮಾಡಬೇಕು ಅನ್ನೋದು ನಂತರ ಆದಮೇಲೆ ಮನೆಯನ್ನೆಲ್ಲ ಮನೆಯನ್ನೆಲ್ಲ ನಿಮ್ಮ ಮನೆಯಲ್ಲೆಲ್ಲ ದರಿದ್ರಗಳು ದೋಷ ಇದರಿಂದ ನೀವು ದೂರ ಆಗಬೇಕು ಅಂದರೆ ನೀವು ಒಂದು ಪೂಜೆ ಮಾಡಬೇಕಾಗತ್ತೆ. ಸಿಂಪಲ್ಲಾಗಿ ಏನು ದುಡ್ಡು ಖರ್ಚಾಗದಿರೋಂಥದ್ದು ನಿಮ್ಮ ಮನೇಲಿರೋಂಥ ಆದಿಲಕ್ಷ್ಮಿನ ಪೂಜೆ ಮಾಡಬೇಕು. ಈ ಆದಿಲಕ್ಷ್ಮಿ ಯಾರಪ್ಪ ಅಂದರೆ ನಮ್ಮ ಮನೇಲಿ ಓಡಾಡ್ತೀವಲ್ಲ, ಮನೆ ತಲಬಾಗ್ಲೇ ಇರುವುದೇ ಆದಿಲಕ್ಷ್ಮಿ. ಅಲ್ಲಿಂದನೇ ಒಳಗೆ ಆದಿಲಕ್ಷ್ಮಿ ದಾಟ್ಕೊಂಡೇ ಎಲ್ಲ ದೇವತೆಗಳು ಬರೋದು. ಆದಿಲಕ್ಷ್ಮಿ ಆನ ಅಲ್ಲಿ ಎಲ್ಲ ಸ್ವ ರೀತಿಯಲ್ಲಿ ಅಲ್ಲಿ ಸುದ್ದಿಯಾಗಿದ್ದರೆ ಆದಿಲಕ್ಷ್ಮಿ ಬರ್ತಾಳೆ. ಯಾವತ್ತೂ ಹೊಸಲು ಯಾವತ್ತೂ ಕೂಡ ಪೂಜೆ ಅರ್ಶಿನ ಕುಂಕುಮ ಇಲ್ಲದೆ ಹೊಸಲು ಇರಬಾರ್ದು. ಯಾವತ್ತೂ ಹೊಸಲಿಗೆ ಅರ್ಶಿನ ಲೇಪನೆ ಆಗಿರಬೇಕು. ಈಗ ಮುತ್ತೈದೆ ಮುತ್ತೈದೆ ಹೆಂಗಸರು ಯಾವ ರೀತಿಯಾಗಿ ಅರ್ಶಿನ ಕುಂಕುಮ ಇಟ್ಕೊಂಡ್ರೆ ಯಾವ ರೀತಿಯಾಗಿ ಅವರು ಮಹಾಲಕ್ಷ್ಮಿ ಥರ ಇರ್ತಾರೋ ಅದೇ ಥರ ಹೊಸಲೂ ಕೂಡ ಒಂದು ಮುತ್ತೈದೆ ಥರ. ಆ ಹೊಸಲಿಗೆ ಯಾವಾಗೂ ಕೂಡ ಅರ್ಶಿನ ಕುಂಕುಮ ಹೂವು ಇದ್ದರೆ ಆ ಮಹಾಲಕ್ಷ್ಮಿ ಆ ಹೊಸಲು ನೋಡೆ ಒಳಗೆ ಪ್ರವೇಶ ಮಾಡ್ತಾಳೆ. ಇಲ್ಲಿ ನಮ್ಮ ಅಕ್ಕ ಇದ್ದಾಳೆ, ನಾನು ಒಳಗೆ ಬರ್ತೀನಿ ಅನ್ನೋ ಥರ ಆಗುತ್ತೆ. ಅದರಿಂದ ನೀವು ಒಂದು ಪೂಜೆ ಮಾಡಿ ಈ ಈ ದೀಪಾವಳಿ ದಿವಸ ನೀವೇನು ಮಾಡ್ತೀರಾ, ಇದು ಒಂದು ಹೊಸಲ್ಗೆ ನೀವು ಸಂಜೆ ನೀವು ಸಂಜೆ ಒಳಗೆ ನೀವು ಸಂಜೆ ದೀಪ ಎಲ್ಲ ಪೂಜೆ ಮಾಡ್ತೀರಲ್ಲ ಎಂಟು ಗಂಟೆ ಆದ ನಂತರ.
ಇದನ್ನೇನು ಮಾಡಬೇಕು, ಹೊಸಲು ಪೂಜೆ ಮಾಡಬೇಕು. ಹೊಸಲಿಗೆ ರಾತ್ರಿ ನೀವು ರಾತ್ರಿ ಕಾಲದಲ್ಲಿ ನೀವು ಹೊಸಲು ಪೂಜೆ ಮಾಡಬೇಕು. ಹೊಸಲು ಮುಂದೆ ಕುಳಿತುಕೊಂಡು ನೀವು ಈ ಮಂತ್ರನ ಹೊಸಲಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಡಬೇಕು. ಹೊಸಲಿಗೆ ಅರಿಶಿನ ಕುಂಕುಮ ಹೂವು ಇಟ್ಟು ಸಾಂಬ್ರಾಣಿ ಹೊಗೆ ಹಾಕಬೇಕು. ಸಾಂಬ್ರಾಣಿ ಹೊಗೆ ಹಾಕಿ ನೂರೆಂಟು ಸಲ ಈ ಮಂತ್ರ ಜಪಿಸ್ಬೇಕು. ಸಿದ್ಧಿಯಾಗಿ ನೂರೆಂಟು ಸತಿ ಮಂತ್ರನ ಸಿದ್ಧಿ ಮಾಡಬೇಕು, ಪೂಜೆ ಮಾಡಬೇಕು. ಮಾಡಿ ಈ ರೀತಿಯಾಗಿ ಎಂಟು ದಿನಗಳೊಳಗೆ ನಿಮಗೆ ಎಂಟು ದಿನ ನೀವು ಇದೇ ರೀತಿಯಾಗಿ ಜಪಿಸ್ಬೇಕು. ಎಂಟು ದಿನ ಜಪಿಸಿದ ನಂತರ ದೇವ್ರ ಮನೆಯಲ್ಲಿ ನೀವು ಪ್ರತಿದಿನ ಅಲ್ಲಿ ಏನಾದರೂ ಸಿಹಿ ತಿಂಡಿ ಇಡ್ತಾ ಇರಬೇಕು. ನೀವು ಪ ಪ್ರತಿದಿನವೂ ಸಿಹಿ ತಿಂಡಿನ ಆ ದೇವ್ ದೇವ್ರ ಪೂಜೆ ಮಾಡೋ ಸ್ಥಳದಲ್ಲಿ ಇಡಬೇಕು. ಮತ್ತು ಜೇನುತುಪ್ಪ ಈ ಇದ್ರೂ ಕೂಡ ಜೇನುತುಪ್ಪನೂ ಕೂಡ ಅಲ್ಲಿರಬೇಕು. ಮತ್ತು ಕೆಂಪು ಹೂವಿನಿಂದ ದೇವ್ರನ್ನ ನೀವು ಪೂಜಿಸಬೇಕು. ಮನೆಯಲ್ಲಿ ಪ್ರತಿದಿನ ಲಕ್ಷ್ಮೀ ವೃದ್ಧಿಯ ಮಂತ್ರವನ್ನು ನೀವು ನಲವತ್ತೈದು ದಿನಗಳ ಕಾಲ ಸಾಯಂಕಾಲ ಪಠಿಸ್ತಿರ್ಬೇಕು. ಇದು ನೋಡಿ, ಇದರಲ್ಲಿ ನೀವೇನೂ ಕಳ್ಕೊಳ್ಳಲ್ಲ, ನಿಮ್ಮ ಮನೇನ ನೀವೇ ಶುದ್ಧಿ ಮಾಡ್ಕೊಳ್ತೀರ. ಏನು ಇದಕ್ಕೆ ಒಂದು ರೂಪಾಯಿ ಖರ್ಚಿಲ್ಲ. ನೀವು ಮನೇಲಿರೋ ಅರಿಶಿನ ಕುಂಕುಮ, ಒಂದು ಹೂವು ಮತ್ತು ಒಂದು ಸಾಂಬ್ರಾಣಿ, ಮತ್ತು ಇದನ್ನು ಒಂದು ಏನೊಂದು ಒಂದು ಸ್ವೀಟು ಮನೆಯಲ್ಲಿ ಇಟ್ಟು ಮನೆಯಲ್ಲಿ ದೇವ್ರ ಮನೇಲಿ ಸದಾ ಒಂದು ದೇವ್ರನ್ನ ಆ ತಾಯಿ ಬಂದು ಪ್ರಸಾದ ತಗೊಳ್ತಾಳೆ ಅನ್ನೋದೊಂದು ಅರ್ಥ. ಒಂದು ಸ್ವೀಟ್ನ ಅಲ್ಲಿ ಇಕ್ಕಿ ಪೂಜೆ ಮಾಡ್ತಾಯಿದ್ರೆ ನಲವತ್ತೈದು ದಿನಗಳಲ್ಲಿ ನಿಮಗೆ ಸಾಯಂಕಾಲ ನೀವು ಪಠಿಸ್ತಾ ಇರಬೇಕು. ಆಗ ಆ ತಾಯಿ ನಿಮಗೆ ಅನುಗ್ರಹ ಅನುಗ್ರಹನ ಕೊಟ್ಟು ನಿಮ್ಮ ಮನೇಲಿರೋ ಬಡತನ ದರಿದ್ರನ ದೂರ ಮಾಡಿ ತಾಯಿ ಒಂದು ದಿನ ನಿಮಗೆ ದರ್ಶನ ಕೊಟ್ಟು ಒಂದು ಮುತ್ತೈದ ರೂಪದಲ್ಲೋ ಏನೋ ಒಂದು ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾಳೆ. ಆ ಮುತ್ತೈದೆಯರು ಯಾರೇ ಬಂದರೂ ನಿಮ್ಮ ಮನೆಗೆ ಅರ್ಶಿನ ಕುಂಕುಮ ಕೊಡದೆ ಕಳ್ಸೋಕೆ ಹೋಗಬೇಡಿ. ನಿಮ್ಮ ಮನೆಗೆ ಈ ಪೂಜೆ ಮಾಡೋ ಸಮಯದಲ್ಲಿ ಮುತ್ತೈದೆಯರು ಬರ್ತಾರೆ. ಯಾರೇ ಬಂದರೂ ಅವ್ರು ಎಂಥವರೇ ಆಗಲಿ ಮುತ್ತೈದೆಯರು ಅಂತ ಬಂದಾಗ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಟ್ಟು ಕಳಿಸಿ. ಮಹಾಲಕ್ಷ್ಮಿನೇ ಬಂದಿದ್ದಾಳೆ ಅಂತ ತಿಳ್ಕೊಂಡು ಅವ್ರನ್ನ ಪಾದ ನಮಸ್ಕಾರ ಮಾಡ್ಕೊಂಡು ಕಳಿಸ್ಕೊಡಿ. ನಿಮ್ಮ ಮನೆಗೆ ಲಕ್ಷ್ಮಿ ಬಂದೇ ಬರ್ತಾಳೆ. ನೀವು ಕೇಳಿದಂಥ ವರಗಳ್ನ ಈಡೇರಿಸ್ತಾಳೆ, ನಿಮ್ಮ ಬಯಕೆಗಳ್ನ ಈಡೇರಿಸ್ತಾಳೆ, ನಿಮಗೆ ಧನ ಧಾನ್ಯ ಸಂಪತ್ತುಗಳನ್ನು ಕೊಟ್ಟು ಹೋಗ್ತಾಳೆ. ಇದನ್ನು ಮಾಡಿ ಯಾವ ಮನೆಯಲ್ಲಿ ವಾಸಲಿನಲ್ಲಿ ಅರ್ಶಿನ ಕುಂಕುಮ ಹೂವು ನಗ್ತಾ ಇರುತ್ತೋ ಆ ಮನೆಯಲ್ಲಿ ಸದಾ ಲಕ್ಷ್ಮಿ ಮನೆಯಲ್ಲಿ ಇದ್ದಾಳೆ ಅಂತ ತಿಳ್ಕೊಳ್ಳಿ. ಹೊಸಲಿನಲ್ಲಿ ಪೇಂಟ್ ಬರೀತೀರಾ, ಅದೆಲ್ಲ ಪೇಂಟು ಲಕ್ಷ್ಮಿ ಕುಂಕುಮ ಆಗಲ್ಲ. ಪೇಂಟ್ ಕೆಲವರು ಪೇಂಟ್ ಬರೆದ್ಬಿಡ್ತಾರೆ, ಅದೇ ಥರ ಕುಂಕುಮದಂಗೆ ಪೇಂಟು, ಅರ್ಶಿಣದಂಗೆ ಪೇಂಟು, ಅದೆಲ್ಲ ನಮಗೆ ಅದು ಏನಂದರೆ ಹೂವು ಪ್ಲಾಸ್ಟಿಕ್ ಹೂವು ಪ್ಲಾಸ್ಟಿಕ್ ಹೂವನೇ ಹೂವು ಹೂವನೇ ಅಂತಾರಲ್ಲ, ಅದೇ ಥರ ನೀವು ಅದಕ್ಕೇನು ಅದು ನೇಮ ಇಲ್ಲ.
ನೀವು ಅರಿಶಿನ ಕುಂಕುಮ ಇಟ್ಟು ಮಾಡೋದ್ರಿಂದ ಅದು ಒಂದು ನೇಮವಾಗುತ್ತೆ. ನಿಮ್ಮ ಕಷ್ಟಗಳು ಬಗೆಹರಿಬೇಕು ಅಂದರೆ ಈ ಕಾರ್ತಿಕ ಮಾಸದ ದೀಪಾವಳಿನಲ್ಲಿ ಮಾಡಿ ನಿಮ್ಮ ಬಯಕೆಗಳನ್ನ ಈಡೇರಿಸ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನಿಮಗಾಗಿ ನಾನು ಇದೊಂದು ಮಂತ್ರನ ಹುಡುಕಿ ತಿಳಿಸ್ತಾ ಇದ್ದೀನಿ. ನಿಮ್ಮ ಕಷ್ಟಗಳು ಹೋಗಲಿ ಅನ್ನೋದಕ್ಕಾಗಿ ನನ್ನ ಕಡೆಯಿಂದ ಆಗುವಂಥದ್ದು ಒಂದು ಚಿಕ್ಕ ಸಹಾಯ ಅಂತ ನಾನು ಮಾಡ್ತಾ ಇದ್ದೀನಿ. ನಿಮ್ಗೆ ಇದನ್ನು ಮಾಡಿಕೊಂಡು ನಿಮ್ಮ ಕಷ್ಟ ಬಗೆಹರಿಸ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.